Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೇಲೆ ಬರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ. ನಾನು ಹಾಕುವಂಥ ಹೊಸ ಹೊಸ ವೀಡಿಯೋಗಳು ನಿಮಗೆ ಫಸ್ಟ್ ಬರುತ್ತೆ, ನೀವೇ ನೋಡ್ಬೋದು. ಇವತ್ತು ನಾನು ಕಾಣಿಕೆ ಸಾಂಗ್ ಹಾಡ್ತಾ ಇದ್ದೀನಿ. ಅದು ನಿಮಗೂ ಗೊತ್ತಿರ್ಬೋದು, ಆದರೆ ಇವತ್ತು ನಾನು ಸಾಂಗ್ನ ಹಾಡ್ತಾ ಇದ್ದೀನಿ. ಓಕೆನಾ? ರೆಡಿನಾ ಕೇಳೋಕ್ಕೆ? ನಾನು ಹಾಡೋಕ್ಕೆ ರೆಡಿ, ನೀವು ಕೇಳೋಕೆ ರೆಡಿನಾ? ಬನ್ನಿ ಸ್ಟಾರ್ಟ್ ಮಾಡೋಣ ಹಾಗಾದರೆ. ಅಮೂಲ್ಯವಾದ ಕಾಣಿಕೆ ತನ್ನಿರಿ ಯೆಹೋವ ಸನ್ನಿಧಿಯಲ್ಲಿ, ಆತನ ಪಾದಕ್ಕೆ ಅಡ್ಡ ಬಿದ್ದು ಸ್ತೋತ್ರ ಮಾಡಿ ಸ್ತೋತ್ರ ಮಾಡಿ ಸಮರ್ಪಿಸೋಣ ಕಾಣಿಕೆ. ಕಾಣಿಕೆ ಕಾಣಿಕೆ ಸ್ವೀಕರಿಸೋ ನಮ್ಮ ಕಾಣಿಕೆ. ಕಾಣಿಕೆ ಕಾಣಿಕೆ ಸ್ವೀಕರಿಸೋ ನಮ್ಮ ಕಾಣಿಕೆ. ಅಮೂಲ್ಯವಾದ ಕಾಣಿಕೆ. ಹತ್ತರಲ್ಲಿ ಒಂದು ಪಾಲನು ಅಬ್ರಹಾಮನು ದೇವರಿಗೆ ಕೊಟ್ಟನು. ಹತ್ತರಲ್ಲಿ ಒಂದು ಪಾಲನು ಅಬ್ರಹಾಮನು ದೇವರಿಗೆ ಕೊಟ್ಟನು. ಹಾಲು ಜೇನು ಹರಿಯುವ ದೇಶ ಆತನ ಸಂತತಿಗೆ ಕೊಟ್ಟನು. ಹಾಲು ಜೇನು ಹರಿಯುವ ದೇಶ ಆತನ ಸಂತತಿಗೆ ಕೊಟ್ಟನು. ಕಾಣಿಕೆ ಕಾಣಿಕೆ ಸ್ವೀಕರಿಸೋ ನಮ್ಮ ಕಾಣಿಕೆ. ಕಾಣಿಕೆ ಕಾಣಿಕೆ ಅಭಿಷೇಕಿಸೋ ನಮ್ಮ ಕಾಣಿಕೆ. ಅಮೂಲ್ಯವಾದ ಕಾಣಿಕೆ ತನ್ನಿರಿ ಯೆಹೋವ ಸನ್ನಿಧಿಯಲ್ಲಿ, ಆತನ ಪಾದಕ್ಕೆ ಅಡ್ಡ ಬಿದ್ದು ಸ್ತೋತ್ರ ಮಾಡಿ ಸ್ತೋತ್ರ ಮಾಡಿ ಸಮರ್ಪಿಸೋಣ ಕಾಣಿಕೆ. ಬೆಳೆದ ಪ್ರಥಮ ಫಲದಿಂದ ಯೆಹೋವನು ಸನ್ಮಾನಿಸಿ, ಬೆಳೆದ ಪ್ರಥಮ ಫಲದಿಂದ ಯೆಹೋವನು ಸನ್ಮಾನಿಸಿ, ನಿನ್ನ ಪೈರು ಸಮೃದ್ಧಿಯಾಗಿ ಆತನುಂಗುವ ಹುಳದಿಂದ ತಪ್ಪಿಸುವನು. ನಿನ್ನ ಪೈರು ಸಮೃದ್ಧಿಯಾಗಿ ನುಂಗುವ ಹುಳದಿಂದ ತಪ್ಪಿಸುವನು. ಕಾಣಿಕೆ ಕಾಣಿಕೆ ಆಶೀರ್ವದಿಸೋ ನಮ್ಮ ಕಾಣಿಕೆ, ಕಾಣಿಕೆ ಕಾಣಿಕೆ ಸ್ವೀಕರಿಸು ನಮ್ಮ ಕಾಣಿಕೆ, ಅಮೂಲ್ಯವಾದ ಕಾಣಿಕೆ, ಅಮೂಲ್ಯವಾದ ಕಾಣಿಕೆ. ತನ್ನಿರಿ ಯೆಹೋವ ಸನ್ನಿಧಿಯಲ್ಲಿ ಆತನ ಪಾದಕ್ಕೆ ಅಡ್ಡ ಬಿದ್ದು ಸ್ತೋತ್ರ ಮಾಡಿ ಸ್ತೋತ್ರ ಮಾಡಿ ಸಮರ್ಪಿಸೋಣ ಕಾಣಿಕೆ. ನೋಡಿ, ಇವತ್ತು ನಾನು ಕಾಣಿಕೆ ಸಾಂಗ್ ಹಾಡ್ತೆ ಹಾಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ. ಸಾಂಗ್ ಹೇಗೆ ಬಂದಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೆ ನಿಮ್ಗೆ ಯಾವ್ದಾರು ಹಾಡು ಇಷ್ಟ ಆದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಅದು ಕೂಡ ನಾನು ಹಾಡೋಕ್ಕೆ ಇಷ್ಟಪಡ್ತೀನಿ. ಓಕೆನಾ? ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ, ಪ್ಲೀಸ್ ಸಪೋರ್ಟ್ ಮಾಡಿ. ಆದಷ್ಟು ಜನ ವಿಡಿಯೋ ಶೇರ್ ಮಾಡಿ, ಹಾಗೆ ನನ್ನ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲಿ ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್ ಪ್ಲೀಸ್. ಓಕೆನಾ? ನಿಮ್ಮಿಂದ ಬೇಡದು ಒಂದೇ ಒಂದು ಲೈಕು, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. Thank you for watching.